ಯಾವ ಗುಂಡಾ ಆಕ್ಟ್ ರೀ? ರೌಡಿ ಶೀಟರ್ ಓಪನ್ ಮಾಡ್ತೀವಿ. ನಮ್ಮ ಕಾರ್ಯಕರ್ತರಿಗೆ ರೌಡಿ ಶೀಟರ್ ಓಪನ್ ಮಾಡಿದ್ರೆ ಒಂದು ಪದ್ಮಶ್ರೀ ಸಿಕ್ಕಂಗೆ, ಗೂಂಡಾ ಆಕ್ಟ್ ಹಾಕಿದ್ರೆ ನೋಬೆಲ್ ಪ್ರೈಸ್. ಏನೂ ಹೆದರಬೇಡ್ರಿ. ಹಿಂದೂ ಸಮಾಜದ ಕೆಲಸ ಸಲುವಾಗಿ ಗಂಡಗಲಿಗಳ ತರ ಕೆಲಸ ಮಾಡಬೇಕಾಗಿದೆ. Case, jail, police station, court ಹೆದರೋ ಅವಶ್ಯಕತೆ ಇಲ್ಲ. ಹೆದರಬೇಡ್ರಿ. ನಾವೇನು ಇಸ್ಪೇಟ್ ಆಡ್ತಾ ಇಲ್ಲ, ನಾವೇನ್ ರೇಪ್ ಮಾಡ್ತಾ ಇಲ್ಲ, ನಾವೇನ್ ಖೋಟಾ ಚಾಪಾ ಕಾಗದ ಪ್ರಿಂಟ್ ಮಾಡ್ತಾ ಇಲ್ಲ. ನಾವು ಹಿಂದೂ ಸಮಾಜದ ರಕ್ಷಣೆಗೋಸ್ಕರ ಹೊರಟಿದ್ದೀವಿ. ಸೊ ಹೆದರುವ ಅವಶ್ಯಕತೆ ಇಲ್ಲ ಬಂಧುಗಳೇ. ಈ ದೇಶದಲ್ಲಿ ನಾನು ಹೇಳಿದೆ ಈಗಾಗಲೇ ಹೇಗೆ ದೇಶದ್ರೋಹಿ ವಿಷ ಹರಡ್ತಾ ಇದೆ ಅಂತನ್ನುವಂಥದ್ದು ಹೇಳಿದೆ. ಕಾಶ್ಮೀರದಲ್ಲಿ ಏಳು ಲಕ್ಷ ಜನ ಹಿಂದೂಗಳನ್ನು ಹೊರಗೆ ಹಾಕಿದ್ರು. ಏಳು ಲಕ್ಷ ಜನ, ಒಂದಲ್ಲ ಎರಡಲ್ಲ, ಏಳು ಲಕ್ಷ ಜನ. ಕಾಶ್ಮೀರದಲ್ಲಿ ಇರುವಂತಹ ಇಪ್ಪತ್ತೆರಡು ಜಿಲ್ಲೆಗಳ ಪೈಕಿ ಐದು ಜಿಲ್ಲೆಗಳಲ್ಲಿ ಇವತ್ತು ಒಬ್ಬ ಹಿಂದೂ ಇಲ್ಲ, ಒಬ್ಬ ಹಿಂದೂ ರೈತ ಇಲ್ಲ, ಒಬ್ಬ ಹಿಂದೂ ವ್ಯಾಪಾರಿ ಇಲ್ಲ, ಒಂದು ಹಿಂದೂ ಅಂಗಡಿ ಇಲ್ಲ, ಒಂದು ಹಿಂದೂ ದೇವಸ್ಥಾನ ಇಲ್ಲ. ಐದು ಜಿಲ್ಲೆ ಸಂಪೂರ್ಣ ಖಾಲಿ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತ ಆರರಿಂದ ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ನಾಲ್ಕು ವರ್ಷ ಇಡೀ ಆ ಐದು ಜಿಲ್ಲೆಗಳ ಹಿಂದೂಗಳನ್ನು ಹೊರಗೆ ಹಾಕಿದ್ರಿ. ಏಳು ಲಕ್ಷ ಜನ ಹೊರಗೆ ಹಾಕಿದ್ರು. ಒಂದೂವರೆ ಸಾವಿರ ಜನರನ್ನ ಕೊಂದು ಹಾಕಿದ್ರು. ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಮೇಲೆ, ಕಾಶ್ಮೀರಿ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿದ್ರೆ ಆರ್ನೂರು ಹಿಂದೂ ದೇವಸ್ಥಾನವನ್ನ ಒಡೆದ್ರು. ಇವತ್ತಿಗೂ ನಮಗ ನೋವು. ಇಪ್ಪತ್ತೇಳು ವರ್ಷ ಆಯ್ತು, ಇಪ್ಪತ್ತೇಳು ವರ್ಷ ಒಬ್ಬನೇ ಒಬ್ಬ ಹಿಂದೂ ಕುಟುಂಬವನ್ನ ಹೋಗಿ ನೆಲೆಸಿ ನಾವಿದ್ದೇವಿ ಅಂತ ಹೇಳುವಂತ ಸರ್ಕಾರ ಇನ್ನೂವರೆಗೆ ಬಂದಿಲ್ಲ. ನಮ್ಮ ದೇಶದಲ್ಲೇ ನಮ್ಮ ಹಿಂದೂಗಳು ಅನಾಥರಾಗಿದ್ದಾರೆ, ಬೀದಿ ಭಿಕಾರಿಗಳಾಗಿದ್ದಾರೆ. ಏಳು ಲಕ್ಷ ಜನ, ಏಳು ಲಕ್ಷ ಜನ ಕಾಶ್ಮೀರದಲ್ಲಿ ಇರುವಂತಹ ಹಿಂದೂಗಳು. ಅಲ್ಲಿಯ ಮುಸ್ಲಿಮರು ಇವತ್ತು ನಮ್ಮ ಸೈನಿಕರ ಮೇಲೆ ಕಲ್ಲೆಸಿದ್ದಾರೆ, ಸೈನಿಕರ ಮೇಲೆ ಪೆಟ್ರೋಲ್ ಬಾಂಬ್ ಎಸೆದಿದ್ದಾರೆ. ಸೈನಿಕರು ಬಂಧುಗಳೇ, ಸೈನಿಕರು ನಾವು ಇವತ್ತು ಆನಂದವಾಗಿ ಇಷ್ಟು ಸುಖವಾಗಿ ಇಷ್ಟು ಸುರಕ್ಷಿತವಾಗಿ ಇರಬೇಕಾದ್ರೆ ತನ್ನ ಎಲ್ಲಾ ಸುಖವನ್ನು ಬಿಟ್ಟು ಹೆಂಡತಿ, ಮಕ್ಕಳು, ತಂದೆ ತಾಯಿ, ಆ ಬಂಧು ಬಳಗವನ್ನು ಬಿಟ್ಟು ಬಾರ್ಡರ್ನಲ್ಲೇ ಬಾರ್ಡರ್ ನಲ್ಲಿ ಬಂದೂಕ್ ಹಿಡಿದು ಚಳಿ, ಮಳೆ, ಗಾಳಿ, ಬಿಸಿಲು, ಹಸಿವೆ, ನೀರಡಿಕೆ, ಬಾಯಾರಿಕೆ ಅನ್ನದೇ ಆ ಸೈನಿಕರ ಕಾಯ್ತಾ ಇರೋದ್ರಿಂದಲೇ ನಾವು ಇವತ್ತು ಸುಖವಾಗಿದ್ದೀವ್ರಿ. ಅಂತ ಸೈನಿಕರ ಮೇಲೆ ಕಾಶ್ಮೀರಿ ಮುಸ್ಲಿಮರು ಕಲ್ಲೆಸಿತಾರೆ ದೇಶದ್ರೋಹಿಗಳು ಅಂತಂದ್ರೆ ನಮ್ಮ ಹೊಟ್ಟೆ ಉರಿತಾ ಇಲ್ಲೇನ್ರಿ? ನಮ್ಮ ರಕ್ತ ಕುದಿತಾ ಇಲ್ಲೇನ್ರಿ? ಈ ದೇಶದ ಮುಸ್ಲಿಮರು, ನೀವು ಕಾಶ್ಮೀರಿ ಮುಸ್ಲಿಮರಿಗೆ ಹೇಳಿ ಬಾಯಿ ಮುಚ್ಕೊಂಡಿರಿ, ಇಲ್ಲಾಂದ್ರೆ ಇಲ್ಲಿಯ ಮುಸ್ಲಿಮರು ಕೂಡ ಬದುಕೋ ಕಷ್ಟ ಆಗತ್ತೆ ಅಂತನ್ನುವಂಥದ್ದು ಎಚ್ಚರಿಕೆಯನ್ನು ಕೊಡಬೇಕಾಗತ್ತೆ. ಸೈನಿಕರ ಮೇಲೆ, ಪೊಲೀಸರ ಮೇಲೆ ಕಲ್ಲೆಸಿತೀರಿ ಬಡ್ಡಿ ಮಕ್ಕಳ್ರ. ಅದು ಬಾಯಿ ಮುಚ್ಕೊಂಡು, ಮುಖ ಮುಚ್ಕೊಂಡು. ಯಾಕೆ ಮುಖ ಯಾಕೆ ಮುಚ್ಕೊಳ್ತೀರ? ಯಾಕೆ ಪುಕ್ಕು ಪುಕ್ಕು ಏನ ವಿಡಿಯೋ ತೆಗೆದ್ರೆ ಎಲ್ಲಿ ನನ್ನ ಮುಖ ಬಂದು ನನ್ನ ಅರೆಸ್ಟ್ ಮಾಡ್ತಾರೆ ಅಂತ ಅನ್ನುವಂಥ ಹೆದರಿಕೆ ಏನ? ಮತ್ತೆ ಬಂಧುಗಳೇ, ಇಲ್ಲಿಯ ಮುಸ್ಲಿಮರಿಗೆ ಹೇಳಬೇಕಾಗಿದೆ, ಇಲ್ಲಿಯ ಮುಸ್ಲಿಂ ಸಮಾಜ್, ನೀವು ಕಾಶ್ಮೀರಿ ಮುಸ್ಲಿಮರಿಗೆ ಹೇಳಿ, ನಮ್ಮ ಸೈನಿಕರ ಮೇಲೆ ಇನ್ನು ಮೇಲೆ ಕಲ್ಲೆಸೆದ್ರೆ ಆ ಕಲ್ಲಿನ ರೂಪವಾಗಿ ನಿಮ್ಮ ತಲೆ ಮೇಲೆ ಬರುತ್ತೆ, ಅದನ್ನು ವಾಪಸ್ ನಿಮ್ಮ ತಲೆ ಇಲ್ಲಿಯ ಮುಸ್ಲಿಮರ ತಲೆಗೆ ಬರುತ್ತೆ ಅಂತ ಮಾತ ಎಚ್ಚರಿಕೆಯನ್ನು ಕೊಡಬೇಕಾಗತ್ತೆ. ಬಂಧುಗಳೇ, ಅಲ್ಲಿಂದ ಪ್ರಾರಂಭ ಆಯ್ತು ಕಾಶ್ಮೀರದ ವಿಷ ಪ್ರಾರಂಭ ಆಗಿ ದೆಹಲಿಯ ಯೂನಿವರ್ಸಿಟಿಯಲ್ಲಿ ಹೋ ಒಂದು ಸಾವಿರ ಜನ ವಿದ್ಯಾರ್ಥಿಗಳಿಂದ ಮೂರನೆಯ ಪುಣ್ಯತಿಥಿ, ಅಫ್ಜಲನ ಮೂರನೆಯ ಪುಣ್ಯತಿಥಿ ಆಚರಣೆ ಮಾಡ್ತಾರೆ. ಯಾರು ಈ ಅಫ್ಜಲ್? ಅಫ್ಜಲ್ ಒಬ್ಬ ದೇಶದ್ರೋಹಿ, ಅಫ್ಜಲ್ ಒಬ್ಬ ಪಾಕಿಸ್ತಾನದ ಏಜೆಂಟ್, ಅಫ್ಜಲ್ ಒಬ್ಬ ಟೆರರಿಸ್ಟ್, ಭಯೋತ್ಪಾದಕ ಅಂತ ನಾನು ಹೇಳ್ತಾ ಇಲ್ಲ, ಯಾವುದೇ ಹಿಂದೂ ಸಂಘಟನೆಗಳು ಹೇಳಿಲ್ಲ, ಸುಪ್ರೀಂ ಕೋರ್ಟ್ ಹೇಳುತ್ತೆ. ಸುಪ್ರೀಂ ಕೋರ್ಟ್ ಹೇಳುತ್ತೆ, ಇವನು ಪಾಕಿಸ್ತಾನಿ ಏಜೆಂಟ್ ಇದ್ದಾನೆ, ಇವನು ಟೆರರಿಸ್ಟ್ ಇದ್ದಾನೆ, ಇವನು ದೇಶದ್ರೋಹಿ ಇದ್ದಾನೆ, ಇವನು ಸಂಸತ್ ಭವನದ ಮೇಲೆ ದಾಳಿ ಕೋರಿನ ರೂವಾರಿ ಇದ್ದಾನೆ, ಇವನನ್ನ ಗಲ್ಲಿಗೇರಿಸಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಅಂತವನ ಪುಣ್ಯ ತಿಥಿಯನ್ನ ಎಲ್ಲಿ? ಪಾಕಿಸ್ತಾನದಲ್ಲ, ಬಾಂಗ್ಲಾದೇಶದಲ್ಲ, ಇರಾನ್ ಇರಾಕ್ದಲ್ಲ, ನಮ್ಮ ದೇಶದ ಎದೆಯ ಮೇಲೆ, ನಮ್ಮ ದೇಶದ ಎದೆಯ ಮೇಲೆ, ನಮ್ಮ ದೇಶದ ರಾಷ್ಟ್ರದ ರಾಜಧಾನಿ ದೆಹಲಿಯ ಮೇಲೆ ಅಫ್ಜಲ್ ಜಿಂದಾಬಾದ್, ಅಫ್ಜಲ್ ಅಮರ್ ರಹೇ, ಅಫ್ಜಲ್ ತೇರೆ ಕಾತಿಲ್ ಅಭಿ ಜಿಂದಾ ಹೈ, ಅಫ್ಜಲ್ घर घर में है, किस किस को फांसी फांसी चढ़ाएंगे, ದೇಶ ಕೋ ತುಕಡೆ ತುಕಡೆ ಕರೆಂಗೆ, ಇದು ಘೋಷಣೆ ಹಾಕ್ತಾರ್ರಿ ಬಂಧುಗಳೇ. ಇದು ಘೋಷಣೆ. ಜೈ ಜಯಕಾರ ಯಾರ್ದು? ಒಬ್ಬ ದೇಶದ್ರೋಹಿನ ಜೈ ಜಯಕಾರ ಹಾಕ್ತಾರೆ. ಮೂರನೇ ಪುಣ್ಯತಿಥಿ ಆಚರಣೆ ಮಾಡ್ತಾರೆ. ಇದು ವಿಷ, ವೈರಸ್, ದೇಶದ್ರೋಹಿ ಕ್ಯಾನ್ಸರ್. ಇದನ್ನ ಕ್ಯಾನ್ಸರ್ ನಾವು ತಡಿದೇ ಇದ್ರೆ ಇಡೀ ದೇಶ ವ್ಯಾಪಿಸ್ತಾ ಇದೆ. ಇಡೀ ದೇಶ ವ್ಯಾಪಿಸಿ ನುಂಗಿ ಹಾಕತ್ತೆ, ಕೊಂದು ಹಾಕತ್ತೆ, ಇಸ್ಲಾಂ ಮಾಡುತ್ತೆ. ಇದನ್ನ ತಡೆಯೋಗೋಸ್ಕರನೇ ಶ್ರೀರಾಮ ಸೇನೆ ಸಂಘಟನೆಯ ಕ್ಷಾತ್ರ ಸಭೆಯನ್ನ ಇವತ್ತು ಆಚರಣೆ ಮಾಡಿದ್ವಿ ನಾವು. ಅಲ್ಲಿ ಘೋಷಣೆ ಹಾಕ್ತಾರೆ. ಏನು ಘೋಷಣೆ? ಅಫ್ಜಲ್ ಘರ್ ಘರ್ ಮೇ ಹೈ, ಕಿಸ್ ಕಿಸ್ ಕೋ ಫಾಂಸಿ ಚಢಾಯೆಂಗೆ. ಅಫ್ಜಲ್ ಮನೆ ಮನೆಯಲ್ಲಿದ್ದಾನೆ, ಯಾರ್ಯಾರಿಗೆ ನೀವು ಫಾಂಸಿ ಹಾಕ್ತೀರಿ, ಗಲ್ಲಿ ಏರಿಸ್ತೀರಿ? ನಾನು ಹೇಳ್ತಾ ಇದ್ದೀನಿ, ಪ್ರಮೋದ್ ಮುತಾಲಿಕ್ ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ಹೇಳ್ತಾ ಇದ್ದೇನೆ, ಅಫ್ಜಲ್ ಘರ್ ಘರ್ ಮೇ ಹೈ ತೋ ಘುಸ್ ಘುಸ್ ಕೆ ಮಾರೆಂಗೆ. ಶ್ರೀರಾಮ ಸೇನೆ ಇವತ್ತು ಜಿನ್ ಇವತ್ತಿಗೂ ಜೀವಂತವಾಗಿದೆ. ಛತ್ರಪತಿ ಶಿವಾಜಿಯ ವಂಶಜರಿದೇವಿ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಘರ್ ಘರ್ ಮೇ ಅಂತ ಹೇಳ್ತೀರಿ, ದೇಶಕ್ಕೆ ತುಕಡೆ ತುಕಡೆ ಕರೆಂಗೆ ಅಂತ ಹೇಳ್ತೀರಿ. ನಿಮ್ಮನ್ನ ತುಕಡೆ ತುಕಡೆ ಮಾಡ್ತೀವಿ, ನಾಯಿಗೆ ಹಾಕ್ತೀವಿ, ನಾಯಿಗೆ. ಇವತ್ತು ಯಾಕೂಬ್ ಜಿಂದಾಬಾದ್, ಅಫ್ಜಲ್ ಜಿಂದಾಬಾದ್, ಬಹರನ್ ವನಿ ಜಿಂದಾಬಾದ್, ಈ ಘೋಷಣೆಗಳು, ಈ ವಿಷ, ಈ ದೇಶದ್ರೋಹಿ ಕ್ಯಾನ್ಸರ್ ಇವತ್ತು ಇಡೀ ದೇಶದಲ್ಲಿ ಹರಡ್ತಾ ಇರೋದನ್ನ ತಡೆಯೋಗೋಸ್ಕರನೇ ಶ್ರೀರಾಮ ಸೇನೆ ಸಂಘಟನೆ ಮನೆ ಮನೆ, ಹಳ್ಳಿ ಹಳ್ಳಿ ಹೋಗಿ ಇವತ್ತು ಉದ್ಘಾಟನೆಗಳ ಮಾಡಿ ಹಿಂದೂ ಸಮಾಜವನ್ನ ಕ್ಷಾತ್ರತ್ವ ಶಕ್ತಿಯ ಮೂಲಕ ನಾವು ಬೆಳೆಸ್ತಾ ಇದ್ದೀವಿ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಹುಗಿದಿಡಬೇಕಾಗಿದೆ, ಹುಗಿದಿಡಬೇಕಾಗಿದೆ ಇವರನ್ನ. ಇದೇ ಭಾರತ ಮಾತೆಯ ಮಣ್ಣಿನಲ್ಲಿ ಹುಗಿದು ನಮಾಜ್ ಮಾಡೋಗೋಸ್ಕರನೂ ಕೂಡ ಜನ ಸಿಗಬಾರದು, ಹಾಗೆ ಮಾಡಬೇಕಾಗಿದೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ.
ಸೈನಿಕರಿಗೆ ಅವಮಾನ ಮಾಡ್ತಾ ಇರುವಂತಹದ್ದು ನಮಗೆ ನಮಗೆ ನೋವಾಗುದಿಲ್ಲ. ಇವತ್ತು ನಮ್ಮ ಸಂಯೋಜಕರು ಪ್ರಾರಂಭದಲ್ಲಿ ಅವ್ರಿಗೆ ಒಂದು ನಿಮಿಷ ಒಂದು ನಿಮಿಷ ನಾವು ಮೌನ ಆಚರಣೆ ಮಾಡಿದ್ವಿ, ನೋವಾಗುತ್ತದೆ, ಕಣ್ಣೀರು ಬರುತ್ತೆ. ಸೈನಿಕರೇ ಹಳ್ಳಿ ಹಳ್ಳಿಯಿಂದ ತಾವು ದೇಶಕ್ಕೋಸ್ಕರ ಹೋದಂಥವ್ರ ಮೇಲೆ ಕಲ್ಲೆಸಿತಾ ಇದ್ದಾರೆ, ನಕ್ಸಲ್ವಾದಿಗಳು ಗುಂಡು ಹಾಕಿ ಕೊಲ್ತಾ ಇದ್ದಾರೆ. ಸೊ ಇಂಥ ವಿಚಿತ್ರ ವ್ಯವಸ್ಥೆಯ ವಿರುದ್ಧ ಸಿಡಿದೇಳಬೇಕಾಗಿದೆ. ರೈತರಿಗೆ ಇವತ್ತು ಮೇವಿಲ್ಲ, ನೀರಿಲ್ಲ, ಗೊಬ್ಬರ ಇಲ್ಲ, ಸಾಲ ಮನ್ನಾ ಇಲ್ಲ, ನೂರಾರು ರೀತಿ ಇವತ್ತು ಗೊಂದಲಗಳಲ್ಲಿರುವಂತಹ ಸಂದರ್ಭದಲ್ಲೇ ಸೊ ಸರ್ಕಾರಗಳು, ರಾಜಕೀಯ ಪಕ್ಷಗಳು ಏನೇನು ಮಾಡ್ತಾ ಇದ್ದೀವಿ ಅಂತನ್ನುವಂಥದ್ದು ಒಂದು ಕಡೆಗೆ ಡೆವಲಪ್ಮೆಂಟ್ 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 ಅಂತ ಹೇಳಿ ಯಾವುದೇ ರೀತಿಯ ಇವತ್ತು ಪೂರೈಸಲಾಗದಂತಹ ಒಂದು ಕಡೆ ಸ್ಥಿತಿ, ಹಿಂದೂ ಸಮಾಜವನ್ನ ತುಳಿಯುವಂತಹದ್ದು ಇನ್ನೊಂದು ಕಡೆಗೆ. ಇಂಥ ವ್ಯವಸ್ಥೆಯ ವಿರುದ್ಧ ಪ್ರಾಮಾಣಿಕರಾಗಿ, ದೇಶಕ್ಕೆ ಬದ್ಧರಾಗಿ, ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಸುಖಿಯಾಗಿರಬೇಕು, ಎಲ್ಲರೂ ಸಮಾನವಾಗಿರಬೇಕು, ಇಲ್ಲಿ ಮೇಲು ಕೀಳು ಜಾತಿ ಭೇದ ಯಾವುದೂ ಇಲ್ಲದೆ ನಾನೊಬ್ಬ ಹಿಂದೂ ಇದ್ದೀನಿ, ಗರ್ವದಿಂದ ಹೇಳಬೇಕು ನಾನೊಬ್ಬ ಹಿಂದೂ ಇದ್ದೀನಿ ಅಂತ ಹೇಳಿ. ಸೊ ಆ ಸಂಸ್ಕಾರ ಶಿಕ್ಷಣ ಕೊಡೋಗೋಸ್ಕರನೇ ಇವತ್ತಿನ ಈ ಕ್ಷಾತ್ರ ಸಭೆ ಅಂತ ನೆನಪಿಟ್ಕೊಳ್ಳಿ. ಕೊನೆಯದಾಗಿ ಎರಡು ವಿಚಾರವನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇವತ್ತು ಉತ್ತರ ಪ್ರದೇಶದಲ್ಲಿ ಒಬ್ಬ ವೀರ ಸನ್ಯಾಸಿ ಮುಖ್ಯಮಂತ್ರಿ ಆದ ತಕ್ಷಣನೇ, ಇನ್ನೂ ಮುಖ್ಯಮಂತ್ರಿ ಸ್ಥಾನದೊಳಗ ಕುರ್ಚಿ ಮೇಲೆ ಕೂತಿಲ್ಲ, ಇನ್ನೂ ಕೂತಿಲ್ಲ, ಘೋಷಣೆ ಆದ ತಕ್ಷಣನೇ ಉತ್ತರ ಪ್ರದೇಶದ ಕಾನೂನು ಬಾಹಿರ ನೂರ ಎಂಬತ್ತು ಕಸಾಯಿ ಖಾನೆಗಳ ಬಾಗಲ ಪಟ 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 ಬಾಗಲ ಹಾಕಿದ್ರು ನೋಡು ಬಡ್ಡಿ ಮಕ್ಕಳು. ತಂತಾನೆ ಗೊತ್ತಾಯ್ತು, ಯೋಗಿ ಬಂದ್ರು ಮುಚ್ಚ್ರಿ ಬಾಗಲ. ಮುಸ್ಲಿಮರ ಪಟ್ನ ಬಂದ್ರೆ ಒಂದು ವಾರದೊಳಗೆ ಯೋಗಿಜಿ ಆಪ್ ಮಂದಿರ್ ಬನಾಯೆ ಹಮಾರಾ ಕೋಯಿ ತಕರಾರ್ ನಹಿ. ಯೋಗಿ ಬಂದ ಕೂಡಲೇ ಮುಸ್ಲಿಮರು ಬಂದು ನಮಸ್ಕಾರ. ಯೋಗಿ ಬಂದ ತಕ್ಷಣನೇ ಎಲ್ಲ ಒಂದು ಉತ್ತರ ಪ್ರದೇಶ ಬದಲಾವಣೆ ಆಗ್ತಾ ಇರುವಂತಹದ್ದು ನಾವು ನೋಡ್ತೀವಿ. ನೂರಕ್ಕೆ ನೂರು ಹೇಳ್ತಾ ಇದ್ದೀನಿ, ಯೋಗಿಯವರಿಂದನೇ ರಾಮ ಮಂದಿರ ನಿರ್ಮಾಣ ಆಗತ್ತೆ ಅಂತ ಅನ್ನುವಂಥದ್ದು. ಬಂಧುಗಳೇ, ಇವತ್ತು ಕ್ಷಾತ್ರ ಅಂತನ್ನುವಂತಹ ಈ ಶಬ್ದದಲ್ಲಿ ಇವತ್ತ ಶಕ್ತಿ ನಡಗಿದೆ. ಈ ಹಿಂದೂಗಳ ಸಮಾಜದಲ್ಲಿ ನಾನು ಹೇಳ್ತಾ ಇರೋದು, ಇವತ್ತಿಲ್ಲ ನಾಳೆ ಬೀದಿ ಕಾಳಗ ಆಗೋದು, ಇವತ್ತಿಲ್ಲ ನಾಳೆ ಬೀದಿ ಕಾಳಗ ಆಗೋದು, ಸ್ಟ್ರೀಟ್ ಫೈಟ್ ಆಗೋದು, ಆಂತರಿಕ ಯುದ್ಧ ಆಗೋದು. ಮೇಲ್ಗಡೆಗೆ ಏಳು ಲಕ್ಷ ಜನ ಕಾಶ್ಮೀರದಿಂದ ಹೊರಗೆ ಹಾಕಿದ್ದಾರೆ. ಕೆಳಗಡೆ ಕೇರಳದಲ್ಲಿ ಐವತ್ತು ಪರ್ಸೆಂಟ್ ಹಿಂದೂಗಳು ಉಳಿದಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಏಳು ಜಿಲ್ಲೆ ಮುಸ್ಲಿಂ ಬಾಹುಳ್ಯ ಆಗಿದೆ. ಅಸ್ಸಾಂದಲ್ಲಿ ಹದಿಮೂರು ಜಿಲ್ಲೆ ಮುಸ್ಲಿಂ ಬಾಹುಳ್ಯ ಆಗಿದೆ. ಕರ್ನಾಟಕದಲ್ಲಿ ಭಟ್ಕಳ, ಶಿವಾಜಿನಗರ್, ಗೌರಿಪಾಳ್ಯ, ಹೀಗೆ ನೂರಾರು ರೀತಿಯ ಇವತ್ತು ಬೇಕಾದಷ್ಟು ಆವರಿಸ್ತಾ ಇದೆ ದೇಶದ್ರೋಹಿಯ ವೈರಸ್. ಇದನ್ನ ತಡೆಯೋಗೋಸ್ಕರ ಹಿಂದೂ ಸಮಾಜ ನಾವು ಸಿದ್ಧ ಆಗಬೇಕಾಗಿದೆ. ಪ್ರತಿಯೊಬ್ಬ ಹಿಂದುವಿನ ಮನೆಯಲ್ಲಿ ಪ್ರತಿಯೊಬ್ಬ ಹಿಂದುವಿನ ಮನೆಯಲ್ಲಿ ಒಂದು ಹರಿತವಾದಂತಹ ಒಂದು ತಲವಾರ್ ಪ್ರತಿಯೊಬ್ಬರು ಇಟ್ಕೊಳ್ಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಮುತಾಲಿಕರೇ, ತಲವಾರ್ ಇಟ್ಕೊಂಡ್ರೆ ಪೊಲೀಸರೇನಾದ್ರೂ ಬರ್ತಾರೇನ್ರಿ? ಪುಕು ಪುಕು ಬೇರೆ, ಪುಕು ಪುಕು ಹೆದರಂಗಿಲ್ಲ. ಒಂದು ತಲವಾರ್ ಇಟ್ರೆ ಯಾವ ಪೊಲೀಸರು ಬರಲ್ಲ, ಯಾವ ಕಾನೂನು ಇಲ್ಲ, ಯಾವುದೇ ರೀತಿಯ ನಿಮ್ಮ ಮೇಲೆ ಕೇಸ್ ಆಗೋದಿಲ್ಲ. ನಮ್ಮಲ್ಲಿ ಶಸ್ತ್ರ ಪೂಜೆ ಇದೆ. ನಮ್ಮ ದೇವರುಗಳ ಕೈಯಲ್ಲೇ, ಎಲ್ಲಾ ದೇವರುಗಳ ಕೈಯಲ್ಲೂ ಆಯುಧಗಳಿದಾವೆ. ಕೇಸ್ ಹಾಕೋದಾದ್ರೆ ಮೊದಲ ಆ ದೇವರುಗಳಿಗೆ ಕೇಸ್ ಹಾಕ್ರಿ. ಆಮೇಲೆ ಶ್ರೀರಾಮನ ಕೈಯಲ್ಲಿ ಬಿಲ್ಲು ಬಾಣ ಇದೆ, ಶ್ರೀಕೃಷ್ಣನ ಕೈಯಲ್ಲಿ ಸುದರ್ಶನ ಚಕ್ರ ಇದೆ, ಹನುಮಂತನ ಕೈಯಲ್ಲಿ ಗದಾ ಇದೆ, ಈಶ್ವರನ ಕೈಯಲ್ಲಿ ತ್ರಿಶೂಲ ಇದೆ, ದುರ್ಗಾ ಮಾತೆಯ ಹತ್ತು ಕೈಯಲ್ಲಿ ಹತ್ತು ಶಸ್ತ್ರಗಳಿದಾವೆ. ನಮಗ್ ಕಾಣಿಸೋದೇ ಇಲ್ಲ, ನಮಗ್ ಬರೇ ಆಶೀರ್ವಾದ ಕೈ ಮಾತ್ರ ಕಾಣಿಸೋದು. ದೇವರುಗಳೇ ಹೇಳ್ತಾ ಇದ್ದಾರೆ ನಮಗೆ, ತಗೊಳ್ಳಿ ಕೈಯಲ್ಲಿ ಶಸ್ತ್ರ, ದೇಶದ್ರೋಹಿಗಳನ್ನ, ಭಯೋತ್ಪಾದಕರನ್ನ ಮಟ್ಟ ಹಾಕಿ ಅಂತ ಹೇಳಿ ದೇವರುಗಳೇ ಹೇಳ್ತಾ ಇರಬೇಕಾದ್ರೆ ಮಂಡ ಚಾಕುನು ನಮ್ಮ ಮನ್ಯಾಗಿಲ್ಲಲ್ರಿ, ಮಂಡ ಚಾಕುನು ನಮ್ಮ ಮನ್ಯಾಗಿಲ್ಲ. ಹರಿತವಾದಂತಹ ತಳವಾರ ಏಕ ಮಾರ್ದೋ ತುಕಡ. ಯಾರನ್ನೋ ಮನೆ ಮನೆಯಲ್ಲಿ ಹೊಡೆದಾಟಕ್ಕೋಸ್ಕರ ಅಲ್ಲ, ಕುಡಿದು ಹೊಡೆದಾಟಕ್ಕೋಸ್ಕರ ಅಲ್ಲ, ದೇಶದ ರಕ್ಷಣೆಗೋಸ್ಕರ, ಭಾರತ ಮಾತೆಯ ರಕ್ಷಣೆಗೋಸ್ಕರ, ಗೋ ಮಾತೆಯ ರಕ್ಷಣೆಗೋಸ್ಕರ, ನಮ್ಮ ಅಕ್ಕ ತಂಗಿಯರ ರಕ್ಷಣೆಗೋಸ್ಕರ, ಮಠ ಮಂದಿರ ರಕ್ಷಣೆಗೋಸ್ಕರ ಒಂದು ತಲವಾರು ಪ್ರತಿಯೊಬ್ಬರ ಮನೆಯಲ್ಲಿ ಇರಬೇಕು ಅಂತನ್ನುವಂತಹದ್ದು ನಂಬರ್ ಒನ್. ಇನ್ನು ಎರಡನೇದ್ದು ಮತ್ತು ಕೊನೆಯದ್ದು, ಇವತ್ತು ರಾಮ ಮಂದಿರ್ ರಾಮ ಮಂದಿರ್ ರಾಮ ಮಂದಿರ್ ರಾಮ ಮಂದಿರ್ ಅಂತ ಹೇಳಿ ಇವತ್ತಿನವರೆಗೆ ಆರು ನೂರು ವರ್ಷ ಆಯ್ತು. ಪೂಜ್ಯ ಸ್ವಾಮೀಜಿಯವರಿಗಾಗಲೇ ಹೇಳಿದ್ರು, ಎಪ್ಪತ್ತು ಯುದ್ಧಗಳಾಯ್ತು, ಲಕ್ಷಾಂತರ ಜನ ಬಲಿದಾನ ಆಯ್ತು. ಇವತ್ತಿಗೂ ರಾಮ ಮಂದಿರವನ್ನ ನಮ್ಮ ಕಡೆ ಕಟ್ಟಕ್ಕಾಗ್ತಾ ಇಲ್ಲ. ಬಾಬರ್ ಈ ದೇಶದವನಲ್ಲ, ಈ ದೇಶದ ಮುಸ್ಲಿಮರಿಗೆ ಬಾಬರ್ನಿಗೆ ಸಂಬಂಧ ಇಲ್ಲ. ಆದ್ರೂ ನಮಗ್ ಕಿರಿಕಿರಿ ಕೊಡೋದು ಕಿರಿಕಿರಿ. ಸೊ ಈ ದೇಶದಲ್ಲಿ ರಾಮ ಮಂದಿರಕ್ಕೆ ವಿರೋಧ ಮಾಡ್ತಾ ಇರುವಂತವ್ರು ಯಾರು ಅನ್ನೋದು ಗೊತ್ತಿದೆ. ಗೋಮಾತಾ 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 ಅಂತ ಹೇಳಿ ನಾವು ಪೂಜೆ ಮಾಡ್ತಾ ಇರುವಂತ ಆ ಗೋಮಾತೆಯನ್ನ ಕತ್ತರಿಸ್ತಾ ಇರುವಂತವ್ರು ಯಾರು ಅನ್ನೋದು ಗೊತ್ತಿದೆ. ಭಾರತ್ ಮಾತಾ ಕಿ ಜೈ ಹೇಳೋದಿಲ್ಲ ಅನ್ನುವಂಥವ್ರು ಯಾರು ಅಂತ ಅನ್ನೋದು ಗೊತ್ತಿದೆ. ಭಯೋತ್ಪಾದನೆ ಮಾಡಿ ರಕ್ತ ಸುರಿಸ್ತಾ ಇರುವಂತವ್ರು ಯಾರು ಅಂತ ಅನ್ನೋದು ಗೊತ್ತಿದೆ. ಲವ್ ಜಿಹಾದ್, HINDU ಹುಡುಗಿಯರನ್ನ ಅಪಹರಣ ಮಾಡ್ತಾ ಇರುವಂತವ್ರು ಯಾರು ಅನ್ನೋದು ಗೊತ್ತಿದೆ. ಅಂಥವರ ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲಿ ಇವತ್ತಿನಿಂದ ಇದೇ ಕ್ಷಣದಿಂದ ಒಂದೇ ಒಂದು ರೂಪಾಯಿಯ ವ್ಯಾಪಾರ ವ್ಯವಹಾರ ಮಾಡಂಗಿಲ್ಲ ಅನ್ನುವಂಥದ್ದು ಸಂಕಲ್ಪವನ್ನ, ಪ್ರತಿಜ್ಞೆಯನ್ನ ನಾವೆಲ್ಲರೂ ಮಾಡಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ನಿಮಗೆ ಹೇಳ್ತಾ ಇದ್ದೇನೆ. ಆರ್ಥಿಕ ಬಹಿಷ್ಕಾರ ಹಾಕ್ಬೇಕು. ಎಲ್ಲಿವರೆಗೆ ರಾಮ ಮಂದಿರ ಕಟ್ಟಕ್ಕೆ ಅವಕಾಶ ಕೊಡುವುದಿಲ್ಲ, ಎಲ್ಲಿವರೆಗೆ ಗೋ ಹತ್ಯೆ ನಿಲ್ಲಿಸುವುದಿಲ್ಲ, ಎಲ್ಲಿವರೆಗೆ ನಿಮ್ಮ ಬಾಯಿಂದ ವಂದೇ ಮಾತರಂ ಭಾರತ್ ಮಾತಾ ಕಿ ಜೈ ಬರುವುದಿಲ್ಲ, ಎಲ್ಲಿವರೆಗೆ ಬಾಂಬ್ ಸಿಡಿಸೋದನ್ನ ನಿಲ್ಲಿಸುವುದಿಲ್ಲ, ಎಲ್ಲಿವರೆಗೆ ಲವ್ ಜಿಹಾದ್ ನಿಲ್ಲಿಸುವುದಿಲ್ಲ, ಅಲ್ಲಿವರೆಗೆ ನಿಮ್ಮ ಜೊತೆಗೆ ವ್ಯಾಪಾರ ವ್ಯವಹಾರ ಇಲ್ಲ. ಹಂ ಹಣ್ಣು ಹಂಪ್ಲ ತರಕಾರಿ ಆಟೋ ಟ್ಯಾಕ್ಸಿ ಟಮ್ ಟಮ್ ಬಾಡಿಗೆ ಕೊಡೋದು, ಕೂಲಿ ಕೊಡೋದು, ನಾವು ಒಂದೇ ಒಂದು ರೂಪಾಯಿ ವ್ಯವಹಾರ ಅವ್ರ ಜೊತೆಗೆ ಮಾಡೋಗಿಲ್ಲ ಅಂತನ್ನುವಂತ ಸಂಕಲ್ಪವನ್ನ ತೊಡಬೇಕು ಅನ್ನೋದನ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ. ನಾವೇನಾದ್ರೂ ಅವ್ರ ಜೊತೆಗೆ ಒಂದು ರೂಪಾಯಿ ವ್ಯವಹಾರ ಮಾಡಿದ್ರೆ ನಾವೇ ಗೋಮಾತೆ ಹತ್ಯೆಗೆ ಹಂತಕರಿಗೆ ಸಹಾಯ ಮಾಡಿದ ಹಾಗೆ, ನಾವೇ ರಾಮ ಮಂದಿರಕ್ಕೆ ವಿರೋಧಕರಿಗೆ ಸಹಾಯ ಮಾಡಿದಾಗೆ, ನಾವೇ ಭಾರತ್ ಮಾತಾ ಕಿ ಜೈ ಅಂತ ಹೇಳುದಿಲ್ಲ ಅಂತನ್ನುವಂಥವ್ರಿಗೆ ಪೂರಕ ಮಾಡಿದ ಹಾಗೆ ಅಂತ ಅನ್ನೋದು ನೆನಪಿಟ್ಕೊಂಡು ಯಾವುದೇ ಮುಸ್ಲಿಮರ ಆಟೋ ಹತ್ತಂಗಿಲ್ಲ. ಕೇಳಿ, ನಿನ್ನ ಹೆಸರೇನಪ್ಪ ಅಂತ ಕೇಳಿ. ಅಕಸ್ಮಾತ್ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಅಬ್ದುಲ್ಲಾ ಅಂತ ಹೇಳಿದ್ರೆ ರೈಟ್ ಅಂತ ಹೇಳ್ರಿ, ಅಶೋಕ್ ಅಂತ ಹೇಳಿದ್ರೆ ಒಳಗಡೆ ಕೂಡ್ರಿ, ಚಲೋ ಅಂತ ಹೇಳ್ರಿ. ಹತ್ತು ರೂಪಾಯಿ ಜಾಸ್ತಿ ಕೊಟ್ಟರು ಚಿಂತೆ ಇಲ್ಲ, ಹಿಂದೂಗಳ ಜೊತೆಗೆ ವ್ಯಾಪಾರ ವ್ಯವಹಾರವನ್ನು ಮಾಡಬೇಕು. ಈ ದೇಶದಲ್ಲಿ ಮುಸ್ಲಿಮರಿಗೆ ಹೇಳಬೇಕು, ಕಾಶ್ಮೀರಿ ಏಳು ಲಕ್ಷ ಜನ ಹಿಂದೂಗಳನ್ನ ವಾಪಸ್ ಅವರ ಸ್ಥಾನ ಕೊಡುವವರೆಗೆ ಮುಸ್ಲಿಮರೇ ನಿಮ್ಮ ಜೊತೆಗೆ ವ್ಯಾಪಾರ ವ್ಯವಹಾರ ಮಾಡುವುದಿಲ್ಲ.
ಇದನ್ನು ನಾವು ಸಂಕಲ್ಪ ತೊಡಬೇಕು ಅಂತನ್ನುವಂತಹದ್ದು ನಂಬರ್ ಟೂ ಮತ್ತು ಕೊನೆಯದನ್ನಾಗಿ ಹೇಳಿ ಇವತ್ತಿನ ಕ್ಷಾತ್ರ ಸಭೆ ಅತ್ಯಂತ ಯಶಸ್ವಿಯಾಗಿದೆ. ಎಲ್ಲರೂ ಕೂಡ ಶಾಂತ ರೀತಿಯಿಂದ ಹೋಗಬೇಕು. ತಾಕತ್ತನ್ನು ತೋರಿಸಿದೇವಿ, ನಾವು ತಾಕತ್ತು ತೋರಿಸಿದೇವಿ. ಅವರಿಗೆ ಸಂದೇಶ ತಲುಪಿದೆ. ಯಾವುದೇ ರೀತಿಯ ಗಲಾಟೆ ಗೊಂದಲ ಮಾಡದೆ ಶಾಂತ ರೀತಿಯಿಂದ ನಮ್ಮ ತಾಕತ್ತನ್ನು ತೋರಿಸಿದ ಸಂದೇಶವನ್ನು ಅವರು ಕೊಟ್ಟಿದ್ದೀವಿ. ಆ ರೀತಿಯ ಶಾಂತವಾಗಿ ಹೋಗಬೇಕು. ಕೊನೆಯವರೆಗೆ ಹೋಗುವವರು ಇಲ್ಲಿ ಅವರು ನಿಂತ್ಕೊಳ್ಬೇಕು. ಇಲ್ಲಿ ಕೊನೆಗೆ ಒಂದು ಅವರು ಧನ್ಯವಾದ ಅಥವಾ ಇನ್ನೂ ಏನೋ ಹೇಳೋರಿದ್ದಾರೆ, ಅಲ್ಲಿವರೆಗೆ ಯಾರೂ ಹೇಳಬಾರದು ಅಂತ ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೇನೆ.